ಮಯಿ ಚಾನನ್ಯಯೋಗೇನ ಭಕ್ತಿರವ್ಯಭಿಚಾರಿಣಿ ವಿವಿಕ್ತದೇಶಸೇವಿತ್ವಂ ಅರತಿರ್ಜನ ಸಂಸದಿ. ಮಯಿ ಚಾನನ್ಯ, ಮಯಿ ಎರಡು ಅಕ್ಷರ ರಸ್ವ, ಚಾನನ್ಯ ನ ಮೇಲೆ ಆಘಾತ, ಮಯಿ ಚಾನನ್ಯ ಯೋಗೇನ ಭಕ್ತಿರವ್ಯಭಿಚಾರಿಣಿ. ಭಕ್ತಿ ಭ ಮೇಲೆ ಆಘಾತ, ರವ್ಯ ರ ಮೇಲೆ ಆಘಾತ, ಭಕ್ತಿರವ್ಯಭಿಚಾರಿಣಿ. ಚರಣದ ಕೊನೆಗೆ ಣಿ ದೀರ್ಘ. ವಿವಿಕ್ತ ದೇಶ ಸೇವಿತ್ವಂ, ವಿವಿಕ್ತ ವಿ ಮೇಲೆ ಆಘಾತ, ವಿವಿಕ್ತ ದೇಶ ಸೇವಿತ್ವಂ ಮತ್ತೆ ವಿ ಮೇಲೆ ಆಘಾತ, ಸೇವಿತ್ವಂ. ಕೊನೆಯ ಚರಣ ನೋಡೋಣ. ಅರತಿರ್ಜನ ಸಂಸದಿ, ಅರತಿರ್ಜನ ಸಂಸದಿ, ಸಂಸದಿ ಅಥವಾ ಸಂಸದಿ ಅಂತ ಇಲ್ಲ, ಏನಿದೆ ಸಂಸದಿ. ಸ ನಂತರ ಬಂದಿರೋ ಅನುಸ್ವಾರದ ಉಚ್ಚಾರಣೆ ನಾಸಿಕಾವ ರೀತಿ ಬರಬೇಕು. ಕೊನೆಗೆ ದಿ ರಸ್ವ, ಸಂಸದಿ ಈ ರೀತಿ ಸಂಸದಿ ಅಂತ ದೀನ ದೀರ್ಘ ಹೇಳಬಾರ್ದು. ನೋಡೋಣ ಪೂರ್ತಿ ಶ್ಲೋಕ ಮೂಲಗೀತೆಯ ಪ್ರಕಾರ. ಮಯಿ ಚಾನನ್ಯಯೋಗೇನ ಭಕ್ತಿರವ್ಯಭಿಚಾರಿಣಿ ವಿವಿಕ್ತದೇಶಸೇವಿತ್ವಮರತಿರ್ಜನ ಸಂಸದಿ. ಅಧ್ಯಾತ್ಮಜ್ಞಾನನಿತ್ಯತ್ವಂ ತತ್ವಜ್ಞಾನಾರ್ಥದರ್ಶನಂ ಏತಜ್ಞಾನಮಿತಿ ಪ್ರೋಕ್ತಂ ಅಜ್ಞಾನಂ ಯದತೋನ್ಯಥಾ. ಅಧ್ಯಾತ್ಮಜ್ಞಾನನಿತ್ಯತ್ವನ್ ಅಧ್ಯಾತ್ಮಜ್ಞಾನ ಅಥವಾ ಅಧ್ಯಾತ್ಮಜ್ಞಾನ ಮಜ್ಞಾನ ನಿತ್ಯತ್ವನ್ ನಿತ್ಯತ್ವನ್. ಅನುಸ್ವಾರದ ಉಚ್ಚಾರಣೆ ಇಲ್ಲಿ ನ ರೀತಿ. ಮೊದಲನೇ ಚರಣ ಮತ್ತೊಮ್ಮೆ. ಅಧ್ಯಾತ್ಮ ಇಲ್ಲಿ ಧ್ಯಾ ಧ ಅಧಿಕ ಯಾ ಸಂಯುಕ್ತಾಕ್ಷರ, ಅದ್ಯಾ ಬೇಡ ಅಧ್ಯಾ ಮಹಾಪ್ರಾಣ ಸ್ಪಷ್ಟವಾಗಿ ಬರಬೇಕು. ಅಧ್ಯಾತ್ಮ ಜ್ಞಾನ ನಿತ್ಯತ್ವನ್ ತತ್ವಜ್ಞಾನಾರ್ಥದರ್ಶನಂ ತತ್ವಜ್ಞಾನಾರ್ಥ ಅಥವಾ ತತ್ವಜ್ಞಾನಾರ್ಥ ದರ್ಶನಂ ಏತಜ್ಞಾನಮಿತಿ ಪ್ರೋಕ್ತಂ. ನೀವು ಸಂಯುಕ್ತಾಕ್ಷರವನ್ನು ಜ್ಞ ಅಂತ ಉಚ್ಚಾರಣೆ ಮಾಡ್ತಾ ಇದ್ರೆ ಏತಜ್ಞಾನ ಈ ರೀತಿ ಬರಬೇಕು. ನೀವು ಜ್ಞ ಅಂತ ಉಚ್ಚಾರಣೆ ಮಾಡ್ತಾ ಇದ್ರೆ ಏತ ಆದ ನಂತರ ಅರ್ಧ ಜ, ಮುಂದೆ ಜ್ಞಾನ ಈ ರೀತಿ ಬರಬೇಕು. ಏತಜ್ಞಾನ ಮಿತಿ ಪ್ರೋಕ್ತಂ, ಮಿತಿ ತಿ ಮೇಲೆ ಪದ್ದು ಆಘಾತ, ಮಿತಿ ಪ್ರೋಕ್ತಂ. ಅಜ್ಞಾನೈ ಅಥವಾ ಅಜ್ಞಾನೈ ಅನುಸ್ವಾರದ ಉಚ್ಚಾರಣೆ ನಾಸಿಕಾಯ ರೀತಿ. ಅಜ್ಞಾನೈ ಯದತೋನ್ಯಥಾ, ಕೊನೆಗೆ ಥಾ ಮಹಾಪ್ರಾಣ ದೀರ್ಘ. ನೋಡೋಣ ಪೂರ್ತಿ ಶ್ಲೋಕ ಮೂಲಗೀತೆಯ ಪ್ರಕಾರ. ಅಧ್ಯಾತ್ಮಜ್ಞಾನ ನಿತ್ಯತ್ವಂ ತತ್ವಜ್ಞಾನಾರ್ಥದರ್ಶನಂ ಏತಜ್ಞಾನಮಿತಿ ಪ್ರೋಕ್ತಮಜ್ಞಾನೈಯದತೋನ್ಯಥಾ. ಇದು ಸಂಯುಕ್ತಾಕ್ಷರ ಜ್ಞ ಅಂತ ಉಚ್ಚಾರಣೆ ಮಾಡಿದರೆ ಈ ರೀತಿ ಬರಬೇಕು. ನೀವು ಜ್ಞ ಅಂತ ಉಚ್ಚಾರಣೆ ಮಾಡ್ತಾ ಇದ್ರೆ ಪೂರ್ತಿ ಶ್ಲೋಕವನ್ನು ಒಂದ್ಸಾರಿ ಜ್ಞದೊಂದಿಗೆ ನೋಡುವ. ಅಧ್ಯಾತ್ಮಜ್ಞಾನ ನಿತ್ಯತ್ವಂ ತತ್ವಜ್ಞಾನಾರ್ಥದರ್ಶನಂ ಏತಜ್ಞಾನಮಿತಿ ಪ್ರೋಕ್ತಮಜ್ಞಾನೈಯದತೋನ್ಯಥಾ. ಜ್ಞೇಯಂ ಯತ್ತತ್ ಪ್ರವಕ್ಷ್ಯಾಮಿ ಯಜ್ಞಾತ್ವಾಮೃತಮಶ್ನುತೆ ಅನಾದಿಮತ್ಪರಂ ಬ್ರಹ್ಮ ನ ಸತ್ತನ್ನಾಸದುಚ್ಯತೆ. ಜ್ಞೇಯೈ ಅಥವಾ ಜ್ಞೇಯೈ ಅನುಸ್ವಾರದ ಉಚ್ಚಾರಣೆ ನಾಸಿಕಾಯ ರೀತಿ. ಜ್ಞೇಯೈ ಯತ್ತತ್ ಪ್ರವಕ್ಷ್ಯಾಮಿ, ಯತ್ತತ್ ಯತ್ತ ಯ ಆದ ನಂತರ ತಕ್ಕೆ ತದ್ವತ್ತು ಯತ್ತ ಆದ ನಂತರ ಮತ್ತೆ ಅರ್ಧ ತ, ಯತ್ತತ್ ಯತ್ತತ್ ಮುಂದೆ ಪ್ರವಕ್ಷ್ಯಾಮಿ. ಇಲ್ಲಿ ಪ್ರವ ಆದ ನಂತರ ಅರ್ಧಕ್ಷ ಪೂರ್ತಿ ಯಾ ಕ್ಷ್ಯಾ ಈ ರೀತಿಯ ಸಂಯುಕ್ತಾಕ್ಷರ. ಪ್ರವಕ್ಷ್ಯಾಮಿ ಜ್ಞೇಯಂ ಯತ್ತತ್ ಪ್ರವಕ್ಷ್ಯಾಮಿ ಯಜ್ಞಾತ್ವಾ ಅಥವಾ ಯಜ್ಞಾತ್ವಾ ಮೃತಮಶ್ನುತೆ ಮೃತಮಶ್ನುತೆ. ಮ ಆದ ನಂತರ ಶ್ನು ಸಂಯುಕ್ತಾಕ್ಷರ, ಮ ಮೇಲೆ ಆಘಾತ, ಮಶ್ನುತೆ. ಅನಾದಿಮತ್ಪರಂ ಬ್ರಹ್ಮ. ಈ ಚರಣದಲ್ಲಿ ಅನಾದಿನಲ್ಲಿ ನಾ ಮಾತ್ರ ದೀರ್ಘ, ಅನಾದಿ ಈ ರೀತಿ ದೀ ನ ದೀರ್ಘ ಮಾಡಬಾರ್ದು.
ಅನಾದಿಮತ್ಪರಂ ಬ್ರಹ್ಮ ನ ಸತ್ತನ್ನಾಸದುಚ್ಯತೆ. ನ ಸತ್ತನ್ನಾಸ, ಸ ನಂತರ ತಕ್ಕೆ ತದ್ವತ್ತು, ಮುಂದೆ ನಕ್ಕೆ ನದ್ವತ್ತು. ನ ಸತ್ತನ್ನಾಸದುಚ್ಯತೆ, ದು ಮೇಲೆ ಆಘಾತ, ಕೊನೆಗೆ ತೇ ದೀರ್ಘ. ನೋಡುವ ಪೂರ್ತಿ ಶ್ಲೋಕ ಮೂಲಗೀತೆಯ ಪ್ರಕಾರ. ಜ್ಞೇಯಂ ಯತ್ತತ್ ಪ್ರವಕ್ಷ್ಯಾಮಿ ಯಜ್ಞಾತ್ವಾಮೃತಮಶ್ನುತೆ ಅನಾದಿಮತ್ಪರಂ ಬ್ರಹ್ಮ ನ ಸತ್ತನ್ನಾಸದುಚ್ಯತೆ.